Tulasi Vivaha ಈ ಹಬ್ಬದ ಮೂಲ ಯಾವುದು? ರಹಸ್ಯ ಹೊಂದಿರುವ ಪೌರಾಣಿಕ ಕತೆ. ತ್ರೇತಾಯುಗದಲ್ಲಿ ವೃಂದಾ ಎಂಬ ಪತಿವ್ರತೆಯು ಜಲಂಧರ ರಾಕ್ಷಸನ ಪತ್ನಿಯಾಗಿದ್ದಳು. ಆಕೆಯ ಪತಿವ್ರತ್ಯ ಶಕ್ತಿಯಿಂದ ಜಲಂಧರ ಅಜೇಯನಾದನು. ಅವನ ಕಿರುಕುಳದಿಂದ ದೇವತೆಗಳು ಮತ್ತು ಋಷಿಗಳು ತೊಂದರೆಯಲ್ಲಿದ್ದರು. ಆಗ ಶ್ರೀವಿಷ್ಣು ಜಲಂಧರನ ರೂಪ ತಾಳಿ ವೃಂದಾಳ ಪತಿವ್ರತ್ಯವನ್ನು ಭಂಗಪಡಿಸಿದನು. ವೃಂದಾ ವಿಷಾದದಿಂದ ವಿಷ್ಣುವಿಗೆ ಶಾಪ ಕೊಟ್ಟು ಕಪ್ಪು ವರ್ಣದ ಕಲ್ಲಾಗುವಂತೆಯೂ ಪತ್ನಿಯಿಂದ ಬೇರ್ಪಟ್ಟು ವಿರಹಿಯಾಗು ಎಂದಳು. ವೃಂದಾಳ ಶಾಪದ ಪರಿಣಾಮವಾಗಿ ಮಹಾವಿಷ್ಣು ದೇವರು ರಾಮನವತಾರ ತಾಳಿದಾಗ ರಾಮನ ಮಡದಿ ಸೀತಾದೇವಿಯು ಕೆಲವು ವರ್ಷಗಳ ಕಾಲ ರಾಮನಿಂದ ದೂರಾಗಿ ಪ್ರಭು ಶ್ರೀರಾಮಚಂದ್ರರು ವಿರಹ ವೇದನೆಯನ್ನು ಅನುಭವಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಮಹಾವಿಷ್ಣು ದೇವರು ಸಾಲಿಗ್ರಾಮ ಶಿಲೆಯ ರೂಪಧಾರಣೆ ಮಾಡುವುದಕ್ಕೂ ಸಹ ವೃಂದಾ ನೀಡಿದ ಶಾಪವೇ ಕಾರಣ. ಮುಂದೆ ಪಾರ್ವತಿದೇವಿ ರಚಿಸಿದ ಸುಂದರವಾದ ವೃಂದಾವನದಲ್ಲಿ ವೃಂದಾ ತುಳಸಿಯಾಗಿ ಜನ್ಮ ತಾಳುತ್ತಾಳೆ. ಅದೇ ವೃಂದಾವನದಲ್ಲಿ ನೆಲ್ಲಿಯಾಗಿ ಬೆಳೆದಂತಹ ಮಹಾವಿಷ್ಣು ದೇವರು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿಯನ್ನು ವಿವಾಹವಾಗಿ ಆಕೆಗೆ ತಮ್ಮ ಪತ್ನಿಯ ಸ್ಥಾನವನ್ನು ನೀಡುತ್ತಾರೆ. ಇದರ ಸಂಕೇತವಾಗಿಯೇ ಉತ್ಥಾನ ದ್ವಾದಶಿಯಂದು ತುಳಸಿ ಕಲ್ಯಾಣೋತ್ಸವವನ್ನು ಆಚರಿಸಲಾಗುತ್ತದೆ. ಆ ದಿನದಿಂದಲೇ ತುಳಸಿ ವಿವಾಹ ಅಥವಾ Tulasi Kalyanotsava ದೇವರ ವಿವಾಹದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಈ ಕತೆ ನಿಮಗೆ ಗೊತ್ತಿತ್ತೆ? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.